ಇಲ್ಲಿ ದೈತಾಪುರ ಅಂತ ಇದ್ದಿದ್ದು ಅವಾಗ.
ದೈತಾಪುರ ಅಂತ ಹೆಸರಿಟ್ಟಿರೋದು. ರಾಕ್ಷಸಗಳು ಜಾಸ್ತಿ ಒಳಗಿದ್ರಂತೆ.
ಹಾಂ ಹಾಂ,
ಅದರಿಂದ ಏನು ಮಾಡಿದ್ರು, ಪಾರ್ವತಿನನ್ನು ಆ ಊರಲ್ಲಿ ನೆಲೆಸ್ಬೇಕು ಅಂತವ, ರಾಕ್ಷಸಗಳ ಸಂಹಾರ ಮಾಡಿ ನೆಲೆಸ್ಬೇಕು ಅಂತವ. ಇಡೀ ರಾಕ್ಷಸ ನಾನಾ ಕೋಟಿ ರಾಕ್ಷಸಗಳು ಸಂಹಾರ ಮಾಡಿದ್ರು ಆಗ್ತಿರ್ಲಿವಂತ ಎಲ್ಲ ಸಂಹಾರ ಮಾಡಿ ನೆಲೆಸಿರೋದು ಪಾರ್ವತಿ.
ಇದ್ರ ಮೇಲೆ ನೆಲೆಸಿದ್ದು.
ನಡುವೆ ಪಾದ ಇದು, ಇದು parvathamma ರ ಪಾದ.
ಇದು ಇದು parvathamma ನವರು ಇಳ್ದಿರೋದು, ಇದು ಹತ್ತಿರೋದ, ಇದು ಹತ್ತಿರೋದು ಪಾದ, ಅದು ಇಳ್ದಿರೋ, ಇದೆರಡು ಇಳ್ದೋಗಿರೋದು.
ಇದು parvathamma ರ ಪಾದ. ಇದು ಇಳಿದಿರೋದು, ಹತ್ತಿರೋದು, ಇಲ್ಲ ಇಲ್ಲ ಇಲ್ಲ, ಇದು ಇಳಿದಿರೋದು, ಎರಡೂ ಇಳಿದಿರೋದು. ಅಲ್ಲಿ ಎರಡಿದೆ ನೋಡಿ, ಅಲ್ಲಿ ಸ್ವಲ್ಪ ಒಳಗೆ ಅವು ಹತ್ತಿರೋದು ಪಾದ, ಅವು ಹತ್ತಿರೋ ಪಾದ ಮೇಲಕ್ಕೆ, ಇಳಿದಿರೋ ಪಾದ.
ಹಾಂ, ಆ ಕಡೆ ಇದು ಹತ್ತಿರೋ ಪಾದ ಮೇಲಕ್ಕೆ, ಇದು ಇಳ್ದಿರೋ ಪಾದಗಳು.
ಈ ಗೌರಿದ್ರ ಗುಡಿ ಹೋಗ್ಬಿಟ್ಟು ಬರ್ತೀವಲ್ಲ, ಹತ್ತು ಒಬ್ಬ ಜಾಗದಲ್ಲಿ ದಾರಿಲಿ ಪಾದಗಳಿವು.
ಹಾಂ, ಓಕೆ. ಈಗ ಅಲ್ಲಿಗೆ ಅಂದರೆ parvathamma ಅವ್ರೀಗ ಹತ್ತುವಾಗ ಇಲ್ಲಿಂದ ಹತ್ತಿದ್ದಾರೆ, ಬರ್ತಾ ಇಲ್ಲಿಂದ ಇಳ್ದಿದ್ದಾರೆ. ಅಂದರೆ ಇವರು ಇಲ್ಲಿಗೆ ಹತ್ತಿ ಹೋಗಿದ್ದು parvathamma ದೇವಿ ಅವತ್ತು, ಆಮೇಲೆ ಇಳಿದು ಹೋಗಿದ್ದು ಎಲ್ಲಿಗೆ?
ಅವರು ಇಲ್ಲಿ ಮೂಲ ಸ್ಥಾನಕ್ಕೆ ಇಲ್ಲಿ ಹೋಯ್ದ್ರು.
ಹ್ಞೂ, ಎಲ್ಲಿ ಭೈರವ ಇದ್ರ ಹತ್ರನ?
ಹಿಂದೆ ಹೇಳ್ತಾರೆ, ಹೇಳದ ಮುಂಚೆ ಹಿಂದೆ ಹೇಳೋರು ಮೂಲ ಸ್ಥಾನ ಇದೆ ಅಂತವ.
ಹ್ಞೂ, ವೀರಭದ್ರೇಶ್ವರ ಅಲ್ಲಿದೆಯಲ್ಲ ಅಲ್ಲಿ.
ವೀರಭದ್ರೇಶ್ವರ ಅಲ್ಲೇಯ ಅದೇ ಇದು ಮಲ್ಲಿಕಾರ್ಜುನ ಸ್ವಾಮಿ ವರದಿಂದ ಹುಟ್ಟು ಬೆವರಿನಿಂದ ಹುಟ್ಟಿರೋ ಎಲ್ಲ ವಾಸ್ತ ಇಲ್ಲೇ ಇದ್ರಂತೆ.
ಹ್ಞೂ ಹ್ಞೂ
ಆಗ ಇವರು ರಾಕ್ಷಸಗಳು ಪಡೆ ಜಾಸ್ತಿ ಹಿಂದೆ ಆಗಿರೋದು.
ಹ್ಞೂ ಹ್ಞೂ
ಇದು ದೈತಾಪುರ. ದೈತಾಪುರ ಅಂದರೆ ರಾಕ್ಷಸರ ಪಡೆ ಆಡೆಕ್ಸಿ ಪಾರ್ವತಿ ಐಕ್ಯವಾಗಿರೋದು.
ಹಾಂ, ಇಲ್ಲಿ ದೈತಾಪುರ ಅಂತ ಇದ್ದಿದ್ದು ಆವಾಗ.
ದೈತಾಪುರ ಅಂತ ಹೆಸರಿಟ್ಟಿರೋದು. ರಾಕ್ಷಸಗಳು ಜಾಸ್ತಿ ಒಳಗಿದ್ರಂತೆ.
ಹಾಂ ಹಾಂ,
ಅದರಿಂದ ಏನು ಮಾಡಿದ್ರು, ಪಾರ್ವತಿನನ್ನು ಆ ಊರಲ್ಲಿ ನೆಲೆಸ್ಬೇಕು ಅಂತವ, ರಾಕ್ಷಸಗಳ ಸಂಹಾರ ಮಾಡಿ ನೆಲೆಸ್ಬೇಕು ಅಂತವ. ಇಡೀ ರಾಕ್ಷಸ ನಾನಾ ಕೋಟಿ ರಾಕ್ಷಸಗಳು ಸಂಹಾರ ಮಾಡಿದ್ರು ಆಗ್ತಿರ್ಲಿವಂತೆ.
ಹ್ಞೂ ಹ್ಞೂ,
ಎಷ್ಟು ಮಾಡಿದ್ರು ಒಂದು ತೊಟ್ಟು ರಕ್ತ ಬಿದ್ದರೆ ಅಷ್ಟು ರಾಕ್ಷಸಗಳಾಗರ ರಕ್ತ.
ಈ ರಕ್ತ ಬೀಜಾಸುರ ಅಂತಾರ. ಹಾಂ,
ಇವಳು ಏನು ಮಾಡಿದ್ರು, ಪಾರ್ವತಿ ಚಾಮುಂಡಿ ಆಸರ ತಾಳಿದ್ದ ಕೆಲಸ ನಾನು ಆ ಒಂದು ದೈತಾಪುರದ ನೆಲೆಸ್ಬೇಕು ಅಂತವ. ಅಲ್ಲಿ ಹೋಗಿ ರಕ್ತ ನ್ಯಾಲಿಗೆ ಹಾಸಿ, ನೆಲಕ್ಕೊಂದು ತೊಟ್ಟು ಬೀಳ್ದಂಗೆ ನ್ಯಾಲಿಗೆ ಹಾಸಿ, ಇವ ಆಚಾರ್ಯ ಹೇಳಿದ್ರಂತೆ ಅವ ಹಾಸ್ಬಿಟ್ಟು ಅಲ್ಲಿ ಹೋಗಿ ನೆಲೆಸಿರೋದು.
ಹ್ಞೂ, ರಕ್ತ ಬೀಳ್ದಂಗೆ
ಎಲ್ಲ ಸಂಹಾರ ಮಾಡಿ ನೆಲೆಸಿರೋದು ಪಾರ್ವತಿ.
ಇದ್ರ ಮೇಲೆ ನೆಲೆಸಿದ್ದು. ಹಾಗೆಯೇ ಈಗ ಇದರ ಒಂದು ಇತಿಹಾಸ ಇದೆ. ಹಾಗೆಯೇ ಇಲ್ಲಿ ಮೇಲ್ಗಡೆ ನೋಡಿದಾಗ ಒಂದು 9 ಹೆಡೆಯ ಸರ್ಪದ ಒಂದಿದೆ ವಿಗ್ರಹ ಇದೆ.
ಮಲ್ಲಿಕಾರ್ಜುನ ಸ್ವಾಮಿ ಇದಾಯ್ತಲ್ಲ, ಆ ಕಡೆ ಸೈಡ್ಗಿದೆ
ಹಾಂ ಹೌದು. ಯಾಕೆಂದರೆ ಇಲ್ಲಿ ಆವಾಗ ನನಗೆ ಚಿಕ್ಕದ್ರಲ್ಲಿ ನನಗೆ ಕೇಳಿದಾಗ ಕೆಲವರು ಅದು ಇದೇ ಕಾವಲನ್ನು ಕಾಯ್ತಾ ಇದೆ ಅಂತಲೂ ಕೂಡ ಹೇಳ್ತಿದ್ರು.
ಇದೆ ಅಂತೆ ಇನ್ನೂ ಹೇಳಿದಂತಾರೆ.
ಇದೆ ಅಂತ ಕೆಲವರು ನೋಡಿದ್ದೀವಿ ಅಂತ ಹೇಳ್ದವ್ರು ಕೇಳಿದ್ದೀವಿ.
ಅದು ನಾವು ಕೇಳಿದ್ದೇನೆ, ನಾವಂತೂ ನೋಡಿಲ್ಲ.
ಹಾಗಾಗಿ ಅಲ್ಲಲ್ಲ, ನೋಡಿದ್ದೀನಿ ಅಂತ ಹೇಳಿರೋರ್ನ ನಾವು ಕೇಳಿದ್ದೀವಿ, ಆದರೆ ನಾವು ನೋಡಿಲ್ಲ. ನಾನು ಇವಾಗ ಬಂದಿರೋದು ಎರಡನೇ ಸಲನೋ ಮೂರನೇ ಸಲನೋ
ಅದು ನಾವು ಆಗ್ಲಿಂದ ನಮ್ಮ ತಂದೆ ಆಗ್ಲಿಂದ ನಾವು ಪೂಜೆ ಮಾಡ್ತಿರೋರು. ಆದ್ರೂ ಮಾತ್ರ ನೋಡಿದ್ದೀವಿ, ಅದು ಮಾತ್ರ ಕೇಳಿಲ್ಲ ನಾನು. ಹಾಂ
ಕೇಳಿದಿರಿ, ನೋಡಿಲ್ಲ ನೀವು ಕೂಡ.
ಹಾಂ ಹಾಂ
ಆದರೆ ಇದೆ ಅನ್ನೋದನ್ನ ನೋಡಿರೋರು ಕೆಲವರು ಹೇಳಿದ್ದಾರೆ, ಇದೇ ಕಾವಲು ಕಾಯ್ತಾ ಇದೆ ಅಂತ.
ಇದೆ ಇದೆ ಅಂತ ಇದೆ ಇದೆ ಕಾವಲು ಕಾಯ್ತಾ ಇದೆ ಅಂತೆ.
ಹಾಗೆಯೇ ನಾವು ಈ ಬೆಟ್ಟದ ವಿಷಯಕ್ಕೆ ಬಂದರೆ, ಈಗ ಅಲ್ಲಿ ಮೇಲುಗಡೆ ನಾವು ಒಂದು ದೇವರನ್ನು ನೋಡ್ತೀವಿ, ಇನ್ನೊಂದು ದೇವರನ್ನು parvathamma ನ ಬಿಟ್ಟರೆ ಮಲ್ಲಿಕಾರ್ಜುನ ಸ್ವಾಮಿನ.
ಮಲ್ಲಿಕಾ ಸ್ವಾಮಿ, ಮಲ್ಲಿಕಾ ಅವೆರಡೇ ಇರೋದು.
ಬೇರೆ ಕಡೆ ಮಲ್ಲಿಕಾರ್ಜುನ ಸ್ವಾಮಿ ಅಂದರೆ ನಮಗೇನು ಬರುತ್ತೆ ಅಂದರೆ ಆ್ಯಕ್ಚುಲಿ ಬರೀ ಲಿಂಗದ ಆಕಾರ ಇರುತ್ತೆ.
ಅದು ಲಿಂಗದ ಆಕಾರನೇ ಇರೋದು.
ಇದು ಲಿಂಗದ ಆಕಾರ ಇದೆ, ಆದರೆ ಈಶ್ವರನ ಮುಖ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ.
ಇದು ಲಿಂಗದ ಆಕಾರ ಇರೋದು ಇದು ಮುಖ.
ಲಿಂಗದ ಆಕಾರ ಇದೆ, ಮುಖ ಫೇಸ್ ಕಾಣಿಸುತ್ತೆ, ಮುಖ ಕಾಣಿಸುತ್ತೆ. ಆದರೆ ಬೇರೆ ಲಿಂಗದಲ್ಲಿ ಬರೀ ಲಿಂಗ ಅಷ್ಟೇ ಇರುತ್ತೆ,
ಇದರಲ್ಲಿ ಸ್ವಲ್ಪ ಮುಖ ಕಾಣುತ್ತೆ, ಮುಖ ಕಾಣುತ್ತೆ, ಮುಖ ಕಾಣುತ್ತೆ.
ಮುಖ ಕಾಣುತ್ತೆ. ಅದಕ್ಕೆ ಏನು, ಅದಕ್ಕೆ ಏನಾದರೂ ಹಿನ್ನೆಲೆ ಇದೆಯಾ?
ಮುಖ ಅಂದರೆ ಮುಖ ಕಾಣುತ್ತೆ ಅಂದರೆ ಅದಕ್ಕೆ ಪ್ರಬಳೆ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಲಿಂಗಕ್ಕೆ ಪ್ರಬಳದ ಹಾಕಿ ಮೇಲೆ ಪ್ರಬಳೆ ಹಾಕಿ ಮೇಲೆ ಹಾಕಿರೋದು, ಪ್ರಬಳೆ ಹಾಕಿರೋದು.
ಮೇಲೆ ಹಾಕಿರೋದು ಲಿಂಗಕ್ಕೆ, ಅದು ಮೇಲೆ ಹಾಕಿರೋದಾ? ಪ್ರಬಳೆ ಹಾಕಿರೋದು ಅಂದರೆ ಮಲ್ಲಿಕಾರ್ಜುನನ ಒಂದು ಪ್ರಬಳೆನ ಹಾಕಿದ್ದೀರಿ.
ಮೊದಲಿಗೆ ಲಿಂಗು ಇಷ್ಟೇ ಇರೋದೆ, ಅದು ಪ್ರಬಳೆ ಮಾಡಿಸಿ ಹಾಕಿ ಇರೋದು. ಅದು
ಹಾಕಿರೋದು. ಹಾಗೆಯೇ ಈಗ ಈ ಒಂದು ದೇವಸ್ಥಾನ ಏನಿದೆ, ಇದು ನಾನು ಸರಿಸುಮಾರು 26-27 ವರ್ಷದ ಹಿಂದೆ ನೋಡಿದ್ದು. ಆವಾಗ ಅದಕ್ಕೆ ದೇವಸ್ಥಾನ ಹೀಗೆ ಇತ್ತು, ಬೆಟ್ಟ ಹೀಗೆ ಇತ್ತು. ಅಂದರೆ ಇಲ್ಲಿ ಸ್ವಲ್ಪ ರೋಡ್ ಆಗಿದೆ ಅನ್ನೋದು ಬಿಟ್ಟರೆ, ಇಷ್ಟು ಒಂದಷ್ಟು ಒಂದು ಅರ್ಧ ಕಿಲೋಮೀಟ್ರಷ್ಟು ರೋಡ್ ಆಗಿದೆ ಅನ್ನೋದು ಬಿಟ್ಟರೆ ಇನ್ನು ಬೇರೆ ಏನೂ ಕೂಡ ಇದರಲ್ಲಿ ನನಗೆ ಅಷ್ಟು ಇಂಪ್ರೂವ್ಮೆಂಟ್ ಕಾಣಿಸಿಲ್ಲ. ಆವಾಗ ಹೇಗಿತ್ತು, ಇವತ್ತಿಗೂ ಹಾಗಿದೆ. ಬೆಟ್ಟ, ದೇವಸ್ಥಾನ, ಬೆಟ್ಟ ಹಾಗೆ ಇದೆ ಅನ್ನೋದು ಓಕೆ, ಆದರೆ ದೇವಸ್ಥಾನ ಕೂಡ ಹಾಗೆ ಇದೆ.
ಹಾಗೆ ಇದೆ ಯಾವತ್ತು ಹಾಗೆ ನಾವು ಕಾಣೋ ಆಗಿದೆ.
ಬರೀ ಮೇಲುಗಡೆ ಆ ಒಂದು ದೇವಸ್ಥಾನಕ್ಕೆ ಒಂದು ಪೇಂಟನ್ನು ಮಾಡಿರೋದು ಬಿಟ್ಟರೆ ಬೇರೆ ಯಾವುದೇ ಅಭಿವೃದ್ಧಿ ಆಗಿಲ್ಲ. ಇದು ಮುಜರಾಯಿ ಇಲಾಖೆಗೆ ಸೇರುತ್ತಾ?
ಮುಜರಾಯಿ ಇಲಾಖೆ ಸೇರುತ್ತೆ ಅಂದರೆ ಮಲ್ಲಿಕಾರ್ಜುನ ಒಂದು ಸ್ವಾಮಿ ಮಾತ್ರ ಒಂದು ಸೇರೋದು, parvathamma ಅಂತ ಸೇರಿಲ್ಲ.
ಹಾಂ.
ಒಟ್ಟಿ ಬೆಟ್ಟ ಮುಜರಾಯಿ ಅಂತ ಇರೋದು, parvathamma ರ ಬೆಟ್ಟ. ಅದರಲ್ಲಿ ಏನಿರೋದು ಮುಜರಾಯಿಲಿ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟ ಅಂತ ಇರೋದು.
ಆದರೆ ಇವತ್ತು ಕೂಡ ಯಾರು ಕೂಡ ಇದನ್ನು ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟ ಅಂತ ಎಲ್ಲೂ ಹೇಳಲ್ಲ.
ಇಲ್ಲಿ ಇಲ್ಲಿ ಹೇಳ್ತಾ ಇಲ್ಲ,
ಹಾಗಂತ ಹೇಳಿದರೆ ಅದೆಲ್ಲಿದೆ ಅಂತ ಕೇಳ್ತಾರೆ.
parvathamma ರ ಬೆಟ್ಟ ಅಂತಲೇ ಇರೋದು.
ಯಾಕೆಂದರೆ ಇವತ್ತಿಗೂ ಕೂಡ ಎಲ್ಲೇ ಚೆಕ್ ಮಾಡೋಕ್ಕೆ ಹೋದ್ರೂ ಮಲ್ಲಿಕಾರ್ಜುನ ಸ್ವಾಮಿ ಬೆಟ್ಟ ಅಂತ ಹುಡುಕಿದ್ರೆ ಬರೋದು ಇಲ್ಲ.
ಇಲ್ಲ ಇಲ್ಲ ಬರ್ತಿರಲ್ಲ.
ಅದು ಬರ್ತಿರೋದು ಕೇವಲ parvathamma ನ ಬೆಟ್ಟ ಅಂತಲೇ ಬರುತ್ತೆ, paarvathidevi ಬೆಟ್ಟ ಅಂತ ಬರ್ತಾಯಿದೆ. ಅದನ್ನು ಬಿಟ್ಟರೆ ಬೇರೆ ಏನು ಬರುತ್ತೆ, parvathamma ದೇವಿಯ ಬೆಟ್ಟ ಅಂತಲೇ ಬರುತ್ತೆ. ಅದನ್ನು ಬಿಟ್ಟರೆ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಅಂದರೆ ಮಲ್ಲಿಕಾರ್ಜುನನ ಈಗ ಆಯಿತು, ಮಲ್ಲಿಕಾರ್ಜುನ ಸ್ವಾಮಿಯ ಬೆಟ್ಟವನ್ನು ತಗೊಂಡೋಗಿ ಇದು ಮಾಡ್ಕೊಂಡು. ಹಾಗಾದರೆ ಪಾರ್ವತಿ ಹಾಗೆ ಮಲ್ಲಿಕಾರ್ಜುನ ಸ್ವಾಮಿ ಇಬ್ಬರು ಒಂದೇ ದೇವಸ್ಥಾನದಲ್ಲಿ ಇದ್ದಾರೆ ಇವಾಗ.
ಅದನ್ನು ಹೇಗೆ ಡಿವೈಡ್ ಮಾಡುತ್ತೆ ಮುಜರಾಯಿ ಇಲಾಖೆ, ಅದು ನನಗೆ ಇವತ್ತಿಗೂ ಗೊತ್ತಿಲ್ಲ.
ಅಲ್ಲಿ ಮುಜರಾಯಿ ಇಲಾಖೆ ಅಂದರೆ ಮಲ್ಲಿಕಾರ್ಜುನ ಸ್ವಾಮಿ ಅನ್ನೋದು ಒಂದು ಹೊರ್ತು ಮುಜರಾಯಿ ಇಲಾಖೆಯು parvathamma ಇದೆ ಅಂತ ಗೊತ್ತಿದೆ.
ಹ್ಞೂ ಹ್ಞೂ
ಆದರೂ ಮಲ್ಲಿಕಾರ್ಜುನ ಸ್ವಾಮಿ ಅಂತಲೇ ಇಲಾಖೆ ಮುಜರಾಯಿ ಇಲಾಖೆ ಮಾಡಿದ ಹೊರತು ಪಾರ್ವತಿ ಮಾಡ್ತಾಯಿಲ್ಲ.
ಅಷ್ಟೇ ಅಲ್ಲ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಏನು ಮೊದಲಿತ್ತು ಪಾರ್ವತಿ ದೇವಿಯ ಒಂದು
ಈಗ ನಾವಲ್ಲಿ ಅಲ್ಲೂ ಮುಜರಾಯಿ ಇಲಾಖೆಗೆ ಹೋದರು ಮಲ್ಲಿಕಾರ್ಜುನ ಸ್ವಾಮಿ ದೈತಾಪುರ ಅನ್ನೋದೇ ಹೊರತು parvathamma ಬೆಟ್ಟ ಅಂತ ಹೇಳೋಕೆ ದೈತಾಪುರಲ್ಲಿ ಅಂತೆಲ್ಲ ಇರೋದು,
ಮುಜರಾಯಿ ಇಲಾಖೆಯಲ್ಲಿ ದೈತಾಪುರ ಅಂತಲೇ ಇರೋದು. ಈಗ ಈ ಊರ ಹೆಸರೇನಂತ ಇದೆ ಇವಾಗ?
ದೈತಾಪುರನೇ ಅದಿರೋದು.
ಯಾವ ದೈತಾಪುರ ಅಂದರೆ ಯಾವುದು? ಈ ಕಡೆ ತಿಮ್ಲಾಪುರ ಇದೆ, ತಿಪ್ಪಾಪುರ.
ಈಗ ನಾವು ಬಂದು ಅಲ್ಲಿದ ಅದು ತಿಪ್ಪಾಪುರ, ಈಗ ಬಂದು ಅಲ್ಲದು ಈ ಕಡೆ ಬಾಳುಪೇಟೆ.
ಈ ಕಡೆ ಬಾಳ್ಳುಪೇಟೆಗೆ ಹೋಗೋ ರೋಡು.
ಅದು ದೈತಾಪುರ ಅಂದರೆ ಎಲ್ಲ ನಮ್ಮದು ಎಲ್ಲ ದೈತಾಪುರಕ್ಕೆ ಸೇರುತ್ತೆ.
ಹಾಂ ಹಾಂ,
ನಮ್ಮ ನಮ್ಮ ಜಾಗದಲ್ಲಿ ನಾವು ಮನೆ ಮಾಡ್ಕೊಂಡ್ವಿ. ದೈತಾಪುರದಲ್ಲಿ ಒಂದು 4 ಮನೆಗಳಿದಾವೆ ಅಷ್ಟೇ. ಅದು ದೈತಾಪುರ.
ಈ ಕಡೆ. ಹಾಂ, ಓಕೆ. ಹಾಗಾದರೆ ಇವಾಗ ಆ ಪಾರ್ವತಿ ದೇವಿಯ ಒಂದು ಕೈಯನ್ನು ಕಡಿದ್ರು ಇತ್ತೀಚಿನ ದಿನಗಳಲ್ಲಿ. ಅದಾದಮೇಲೆ ಬಾಗಿಲುಗಳಾಯಿತು, ಫಸ್ಟೆಲ್ಲ ಪೂರ್ತಿ ಓಪನ್ ಇತ್ತು. ಅದಾದ ಮೇಲೆ ಅದು ಯಾವಾಗ ಆಗಿದ್ದು, ಅದು ಏನಕ್ಕೆ ಆಯಿತು, ಆಮೇಲೆ ಅದಾದಮೇಲೆ ಹೊಸ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ರಿ ಮತ್ತೆ, ಅದು ಯಾವ ರೀತಿ ಆಯಿತು, ಯಾಕಾಯಿತು ಅನ್ನೋದೇನಾದರೂ ಗೊತ್ತಿದೆಯಾ?
ಇಲ್ಲ, ಅದು ಯಾವುದೂ ಗೊತ್ತಿಲ್ಲ. ನಾವು ಪೂಜೆ ಬರ್ತಿದ್ದು ಅಷ್ಟೊತ್ತಿಗೆ ದೇವ್ರು ಭಿನ್ನವಾಗಿತ್ತು.
ಹ್ಞೂ,
ಪೂಜೆ ಬರ್ತಿದ್ದು ದೇವ್ರು ಭಿನ್ನವಾಗಿತ್ತಲ್ಲ, ಭಿನ್ನವಾದಾಗ ನಮ್ಮ ಕಮಿಟಿಯವರಿಗೆಲ್ಲ ತಿಳಿಸ್ತು. ತಿಳಿಸಿದಾಗ ಎಲ್ಲರೂ ಬಂದರು ನೋಡಿರು.
ಕಮಿಟಿಯವರಿಗೆ ತಿಳಿಸಿದಾಗ ಆಮೇಲೆ ಅದನ್ನು ಮತ್ತೆ
ತಿಳಿಸಿದಾಗ ಅದು ಮತ್ತೆ ತೆಗೆದುಬಿಟ್ಟು ಹೊರಗಡೆ ದೇವ್ರ ಸ್ಥಾಪನೆ ಮಾಡಬೇಕು, ಬೇರೆ ತೆಗೆದು ಮಾಡಬೇಕು ಅಂತ ಎಲ್ಲ ಕಮಿಟಿಯಲ್ಲೆಲ್ಲ ಇದು ಮಾಡಿದ್ರ. ಆಮೇಲೆ ಎಲ್ಲ ಮಾತಾಡ್ಕೊಂಡು ಒಂದು 12 ಎಲ್ಲ ಸೇರ್ಕೊಂಡು ದೇವರ ಸ್ಥಾಪನೆ ಮಾಡಿ ಬೇರೆ ಹೊಸ ದೇವ್ರು ಮಾಡಿಸಿ ಸ್ಥಾಪನೆ ಮಾಡಿದ್ವಿ. ಅದು ಹೊರಗಡೆ ಪೂರ್ವಕ್ಕೆ ಇಟ್ಟಿದ್ದೀವಿ.
ಹೊರಗಡೆ ಪೂರ್ವಕ್ಕೆ ಇಟ್ಟಿದ್ದೀರಿ.
ಅದು ಹೇಗಾಯಿತು ಏನು ಮಾತ್ರ ಅದು ಗೊತ್ತಿಲ್ಲ.
ಈಗ ಅದನ್ನು ಈಗ ಭಿನ್ನ ಆಗಿರೋ ವಿಗ್ರಹನ ಕೂಡ ಅಲ್ಲಿ ಹೊರಗಡೆ ಇಟ್ಟಿದ್ರಿ. ಆದರೆ ನಾನು ಅದನ್ನು ಅದು ವಿಗ್ರಹ ಅಂದ್ಕೊಳ್ಳಿಲ್ಲ, ಪಾರ್ವತಿ ದೇವಿಯನ್ನು ಹಾಗೆ ಬಾಗಿಲಿಂದ ನಮಗೆ ಎಷ್ಟಾಗುತ್ತೋ ಅಷ್ಟನ್ನು ಶೂಟ್ ಮಾಡಿದ್ವಿ, ಅಂದರೆ ಶೂಟ್ ಮಾಡಿದ್ದೀವಿ. ಯಾಕೆಂದರೆ ಬಾಗಿಲು ಕ್ಲೋಸ್ ಇರೋದ್ರಿಂದ ಈಗ ನೀವು ಅದನ್ನು ಹಾಗೆ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ, ಶುಕ್ರವಾರ ಸೋಮವಾರ ಬಿಟ್ಟರೆ ಬೇರೆ ದಿವಸ ಓಪನ್ ಮಾಡಲ್ಲ ಅಂತ ನೀವು ಕೂಡ ಹೇಳಿದ್ರಿ.
ಶುಕ್ರವಾರ ಸೋಮವಾರ, ಹಾಂ ಶುಕ್ರವಾರ ಸೋಮವಾರ.
ಹಾಗಾಗಿ ಆ ಭಿನ್ನವಾಗಿರೋ ವಿಗ್ರಹನ ಅಲ್ಲೇ ಯಾಕೆ ಇಟ್ರಿ ಮತ್ತೆ ಹೊರಗಡೆ?
ಅದು ಹೊರಗಡೆ ಅಂದರೆ ನೀವು ಎಲ್ಲಿ ಶಾಸ್ತ್ರ ಕೇಳಿದ್ರು ಅದು ಹೊರಗಡೆ ಬಿಡೋದು ಬೇಡ ಅಂತ ಬಂತು.
ಅಂದರೆ ಈ ನೀರಲ್ಲಿ ಬಿಡೋದು, ಸಮುದ್ರದಲ್ಲೇ ಹಾಕುವಂಥದ್ದು ಅಂಥದ್ದು.
ನೀರಲ್ಲಿ ಬಿಡೋದು ಬೇಡ, ಹಿಂದೆ ಪೂರ್ವ ಕಾಲದಿಂದ ಇರೋ ಇದೆ, ಅದು ಇರಲಿ ಅಂತ ಒಂದು 16 ಜನ ಎಲ್ಲ ಹೇಳಿದ್ರು, ಭಕ್ತಾದಿಗಳೆಲ್ಲ ಹೇಳಿದ್ರ ಬಿಡೋದೇ ಬೇಡ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಅದೊಂದು ಇರಲಿ ಅಂತ ಅಲ್ಲಿ ಇಟ್ಟಿದ್ದೀವಿ.
ಅಂದರೆ ಭಕ್ತಾದಿಗಳು ತುಂಬ ಹಳೆಯ ವಿಗ್ರಹ ಅದು, ಅದನ್ನೆಲ್ಲೂ ಬಿಡೋದು ಬೇಡ ಅಂತ.
ಹಳೆ ವಿಗ್ರಹ
ಅಂದರೆ ಈಗ ಇಲ್ಲಿ ಹೆಂಗಾಗಿದೆ ಅಂದರೆ ಭಕ್ತಾದಿಗಳು ಒತ್ತಾಯದ ಮೇರೆಗೆ ಅದು ಅಲ್ಲೇ ಇರಬೇಕು ಅಂತ ಡಿಸೈಡ್ ಮಾಡಿ ಅಲ್ಲೇ ಇಟ್ಟಿದ್ದೀರಿ.
ಅಲ್ಲೇ ಇರಲೇಬೇಕು, ಪೂರ್ವ ಕಾಲದ್ದು ದೇವರು ಆದರೆ ಅಲ್ಲೇ ಭಾಳ ಇದೆ, ಅದಕ್ಕೆ ಅಲ್ಲೇ ಇರಲಿ ಅಂತ ಅಲ್ಲೇ ಇಡ್ಸಿದ್ವಿ ಅಷ್ಟೇ.
ಹೌದು, ಅದು ಬಹಳಷ್ಟು ಅಲ್ಲೇ ಇಡ್ಸಿದ್ದೀರಿ.
ಅಲ್ಲೇ ಇಡ್ಸಿದ್ವಿ.
ಹಾಗೆಯೇ ನಾನು ನೋಡ್ತಿದ್ದೆ ಅಲ್ಲಿ ತುಕ್ಕಿಡ್ದಿರೋ ಕಂಬಿಗಳು, ಅದೇ ತುಕ್ಕಿಡಿದ ಕಂಬಿಗಳು, ಅದೇ ನಾನು 27 ವರ್ಷದ ಹಿಂದೆ ನೋಡಿದ ನೆಲ, ಅದೇ ಹುಲ್ಲು ಆ ದೇವಸ್ಥಾನದ ಸುತ್ತಲೂ ಇದೆ. ಯಾಕೆ ಇದನ್ನು ಡೆವಲಪ್ ಮಾಡಲಿಲ್ಲ ಮುಜರಾಯಿ ಇಲಾಖೆ? ಯಾಕೆಂದರೆ ಮುಜರಾಯಿ ಇಲಾಖೆಗೆ ಸೇರಿದ ಎಲ್ಲ ದೇವಸ್ಥಾನಗಳು ಹೀಗೆ ಇದೆಯಾ ಅಂತ ನನಗೆ ಕ್ವಶನ್ ಬರುತ್ತೆ. ನಾನು ಹೋಗಿ ನೋಡಿದಾಗ ಮುಜರಾಯಿ ಇಲಾಖೆಗೆ ಸೇರಿದ ಎಲ್ಲ ದೇವಸ್ಥಾನಗಳು ಇದೇ ಪರಿಸ್ಥಿತಿಲಿ ಅವತ್ತಿನ ಕಾಲದಲ್ಲಿ ಹೇಗಿತ್ತು ಇವತ್ತಿಗೂ ಹಾಗೆ ಇರುತ್ತೆ. ಎಲ್ಲ ಒಂದು ಚೇಂಜ್ ಆದರೆ ದೊಡ್ಡ ವಿಷಯ ಅನ್ನೋ ಥರ ಇರುತ್ತೆ. ಯಾತಕ್ಕಾಗಿ ಈಗ ಇದು ಒಳ್ಳೆಯ ಪ್ರೇಕ್ಷಣೀಯ ಸ್ಥಳ ಆಗುವಂಥ ಜಾಗ, ಈಗ ನಾನು ಬೆಳಗ್ಗೆಯಿಂದ ನೋಡಿದಾಗೆ ಒಂದು 30ರಿಂದ 40 ಜನ ಬಂದಿದ್ದಾರೆ ನೋಡಿ. ಇವಾಗ ಕೂಡ ಅಲ್ಲಿ ಬೈಕಲ್ಲಿ ಹೋಗ್ತಾ ಇದ್ದಾರೆ. ಇದು ಇತ್ತೀಚಿನ ದಿನಗಳಲ್ಲಿ ಟ್ರಕ್ಕಿಂಗ್ ಪ್ಲೇಸ್ ಕೂಡ ಆಗಿದೆ. ಹಾಗಿದ್ದಾಗ ಯಾಕೆ ಇದನ್ನು ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಹೋಗ್ತಿಲ್ಲ?
ಇಂಪ್ರೂವ್ಮೆಂಟ್ ಮಾಡೋಕ್ಕಂದ್ರೆ ಯಾವ ವೆಹಿಕಲ್ಗಳು ಹೋಗೋಕ್ಕಾಗಲ್ವಲ್ಲ, ಹೋಗೋಕ್ಕಾಗಲ್ಲ, ಇವತ್ತು ಸ್ವಂತ ತಗೊಳಕ್ಕೂ ಆಗೋದಿಲ್ಲ. ಅದರಿಂದ ಎಲ್ಲ ಡೈಲಿ ಇಂಪ್ರೂವ್ ಮಾಡ್ತಾಯಿದ್ದಾರೆ.
ಒಂದೊಂದೇ ಒಂದೊಂದೇ ಚಿಕ್ಕದಾಗಿ ಮಾಡ್ತಿದ್ದಾರೆ.
ಚಿಕ್ಕದಾಗಿ ಚಿಕ್ಕದಾಗಿ ಮಾಡೋಣ ಅಂತ ಮಾಡ್ತಾಯಿದ್ದಾರೆ.
ಹಾಗೆ ನಂದು ಒಂದು ಮನವಿ,
ಯಾವಾಗ ನಿಮ್ಮ ಎಲ್ಲ ಸಿಕ್ಕಿದ್ದು ಆಗ ತಗೋಬೋದು, ಇಂಪ್ರೂವ್ಮೆಂಟ್ ಮಾಡೋದು ಅಂತ ಮಾಡ್ತಾಯಿದ್ದಾರೆ.
ನಂದು ಕೂಡ ಒಂದು ಮನವಿ ಮುಜರಾಯಿ ಇಲಾಖೆಗಿರ್ಬೋದು, ಹಾಗೆ ನಿಮ್ಮ ಕಮಿಟಿ ಇದೆ ಅಂತ ಹೇಳಿದ್ರಿ, ಕಮಿಟಿ ಅವರಿಗೆ ಆದಷ್ಟು ಬೇಗ ಮೇಲಕ್ಕೆ ಆ ನೀರಿನ ವ್ಯವಸ್ಥೆ ನಾನು ನೋಡಿದೆ. ಯಾಕೆಂದರೆ ಅದು ಯಾವುದೋ ಒಂದು ರಬ್ಬರ್ ಪೈಪ್ ಟೈಪ್ ಪೈಪನ್ನು ಹಾಕಿದ್ದಾರೆ. ಅದರ ಬದಲು ಒಂದಷ್ಟು ಖರ್ಚಾಗ್ಬೋದು, ಆಗಲ್ಲ ಅಂತ ಹೇಳ್ತಿಲ್ಲ. ಕೆಳಗಿನಿಂದ ಒಂದು ಹುಕ್ಕನ್ನು ಹಾಕಿ ಸ್ಟೀಲ್ ಪೈಪ್ ಆ ಥರದ್ದು ಏನಾದರೂ ಪೈಪನ್ನ ಪರ್ಮನೆಂಟಾಗಿ ತೊಗೊಂಡೋಗಿ ಇಟ್ಟರೆ ಅಲ್ಲಿ ಅದು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ ಅನ್ನೋದು ನನ್ನ ಯೋಚನೆ. ಹಾಗೆಯೇ ಕಮಿಟಿ ಮೆಂಬರ್ಸ್ ಯಾರಾದರೂ ನೋಡಿದರೆ ಈ ವಿಡಿಯೋನ ದಯವಿಟ್ಟು ಒಂದನ್ನು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ದೇವಸ್ಥಾನ ನೀವು ಉಳಿಸ್ಕೋಬೇಕೇ ಹೊರತು ಬೇರೆಯವ್ರು ಬಂದು ಉಳಿಸಲ್ಲ. ಕಮಿಟಿ ಮೆಂಬರ್ ಇರಲಿ, ಮುಜರಾಯಿ ಇಲಾಖೆ ಇರಲಿ, ದೇವಸ್ಥಾನಗಳನ್ನ ನೀವು ಉಳಿಸ್ಲಿಲ್ಲ ಅಂತಂದರೆ ಇವತ್ತು ಮುಂದಿನ ದಿನಗಳಲ್ಲಿ ನೋಡೋದಕ್ಕೆ ಏನೂ ಸಿಗಲ್ಲ. ಹಾಗಾಗಿ ಆ ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡಿ ಇರ್ತಕ್ಕಂಥ ಹಣ ಎಷ್ಟಿದೆಯೋ ಅದು ಅದ್ರ ಜೊತೆಗೆ ಬೇರೆಯವ್ರ ಹತ್ರ ಕಲೆಕ್ಷನ್ ಮಾಡ್ತಿರೋ ಇಲ್ಲ ದಾನಿಗಳಿರ್ತಾರೆ, ಆ ದಾನಿಗಳನ್ನ ಹಿಡಿದಾದರೂ ಆ ದೇವಸ್ಥಾನದ ಮುಂದೆ ಮೊದಲು ರೆಡಿ ಮಾಡಿ, ಹಾಗೆ ನೀರಿನ ವ್ಯವಸ್ಥೆಯನ್ನು ಕೂಡ ಮೊದಲಿಗೆ ಮಾಡಿದರೆ ಅದಾದಷ್ಟು ಇಂಪ್ರೂವ್ ಆಗುತ್ತೆ. ಯಾಕೆಂದರೆ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ. ಪ್ರತಿ ವರ್ಷ ಜಾತ್ರೆ ನಡೆದಾಗ ಕೂಡ ನಾನು ಹೇಳುವಂಥದ್ದು, ಆ ಜಾತ್ರೆ ಟೈಮಿಗೆ ನೀವು ಒಂದು ಸಲ ಆ ಪೇಂಟನ್ನು ಮಾಡಿದರೆ ಸಾಕು, ಅದು ವರ್ಷ ಪೂರ್ತಿ ಇರುತ್ತೆ. ಅದನ್ನು ಕೂಡ ನೀವು ಯಾರೋ ಬೇಕಾಗಿ ಇದು ಮಾಡಬೇಕಾಗಿಲ್ಲ, ಯಾರನ್ನಾದರೂ ಒಬ್ಬರನ್ನ ದಾನಿ ಹಿಡಿದ್ರೆ ಈ ಸರೌಂಡಿಂಗಲ್ಲಿ ಆ ಪೇಂಟಿಂಗ್ನ ಮಾಡಿಸ್ಕೊಡ್ತಾರೆ. ಯಾರನ್ನಾದರೂ ಒಂದಿಬ್ಬರು ಮೂರು ಜನ ದಾನಿಗಳನ್ನ ಹಿಡಿದ್ರೆ ನೀರಿನ ವ್ಯವಸ್ಥೆ ಆಗುತ್ತೆ. ಯಾಕೆಂದರೆ ನೀರು ಬೋರನ್ನು ಕೊರೆದಿದ್ದಾರೆ, ಆದರೆ ಮೇಲೆ ನೋಡಿದರೆ ನೀರಿರಲ್ಲ. ಇದು ಯಾಕೆ ನೀರಿರಲ್ಲ? ನಿಮ್ಮ ಹತ್ರ ಕೀ ಕೊಟ್ಟಿರ್ತಾರಲ್ಲ, ಯಾಕೆ ನೀವು ನೀರನ್ನ ಬಿಟ್ಕೊಡಲ್ಲ?
ಅದು ಕಮಿಟಿಲಿ ಇರುತ್ತೆ, ಅವ್ರ ಹತ್ರ ಇರುತ್ತೆ ಕೀ.
ಕಮಿಟಿನ ಪೂಜೆ ಯಾರು ಮಾಡೋದು?
ಅವ್ರ ಪೂಜೆ ನಾವು ಮಾಡೋದು. ಅವರು ನಮಗೆ ನೀರು ಬೇಕಾದಾಗ ಆನ್ ಮಾಡಿಕೊಡ್ತಾರೆ.
ಹಾಗಾದರೆ
ನಾವು ಬೇಕು ಕರಿ ಹೇಳಿದ್ರೆ, ಫೋನ್ ಮಾಡಿ ಹೇಳಿದ್ರೆ ಆನ್ ಮಾಡಿಕೊಡ್ತಾರೆ.
ಬೇಕು ಅಂದಾಗ ಅವ್ರನ್ನ ಕರಿಬೇಕು, ಆನ್ ಮಾಡಿಕೊಡ್ತಿದ್ದಾರೆ.
ನೀರು
ಅಲ್ಲ, ನನ್ನ ಉದ್ದೇಶ ಏನಂದರೆ, ಪಾಪ ಅವರು ಏನೋ ಕೆಲಸದಲ್ಲಿರ್ತಾರೆ, ಕಮಿಟಿನಲ್ಲಿರೋರು ಪಾಪ ಅವರಿಗೂ ಕೆಲಸ ಇರುತ್ತಲ್ವ, ಜಮೀನು ಅಂತಲೇ ಬರ್ತಾರೆ,
ಇಲ್ಲ ಏನೆಲ್ಲ ಬರ್ತಾರೆ ಬರ್ತಾರೆ ಬರ್ತಾರೆ. ನೀರಿಗೆ ದೇವಸ್ಥಾನಕ್ಕೆ ಅಂದರೆ ನೀರಿಗೆ ಅಂದರೆ ಬರ್ತಾರೆ, ಓಪನ್ ಮಾಡಿಕೊಡ್ತಾರೆ.
ಬಂದು ಬಿಟ್ಕೊಡ್ತಾರೆ. ಓಕೆ, ಹಾಗೆಯೇ ಇನ್ನು ಈ ಒಂದು ದೇವಸ್ಥಾನದ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆಯೇ ಮುಂದೆ ನಿಮ್ಮ ಜೊತೆಗೇನೆ ಸಾಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಏನು ಮಹಾರಾಜನ ದುರ್ಗದ ಒಂದು ಕೋಟೆ ಏನಿದೆ ಅದಕ್ಕೆ ದಯವಿಟ್ಟು ನಮ್ಮ ಜೊತೆ ಹಾಗೆ ಬಂದು ಅದರ ಒಂದು ವಿಷಯಗಳನ್ನ ತಿಳಿಸ್ಕೊಡಿ ಅಷ್ಟೇ, ಇನ್ನೇನು ಕೇಳ್ಕೊಳ್ತಿಲ್ಲ. ಇದು ರಿಕ್ವೆಸ್ಟ್, ಯಾಕೆಂದರೆ ಒಬ್ಬೊಬ್ಬರನ್ನ ಹಿಡ್ಕೊಂಡು ಕರ್ಕೊಂಡು ಹೋಗೋದು ಕಷ್ಟ ಇಲ್ಲಿ ಎಸ್ಟೇಟ್ಗಳಾಗಿರೋದ್ರಿಂದ. ನೀವೇ ಅದ್ರ ಬಗ್ಗೆನೂ ಅಲ್ಲಿ ಬಂದು ಸ್ವಲ್ಪ ತಿಳಿಸ್ಕೊಟ್ರೆ ಒಳ್ಳೆಯದು, ಒಂದು ಅರ್ಧ ಗಂಟೆ ಆಗುತ್ತೆ.